ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ ಬಂದು ಶುಕ್ರವಾರ. ಸೊ ಈವ್ನಿಂಗಿಂದ ನನ್ನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಿನ್ನೆ ಮೊನ್ನೆ ಎಲ್ಲ ನನ್ನ ಯುಗಾದಿ ಶಾಪಿಂಗ್ ಹೇಗಿತ್ತು, ಸೊ ಹೆಣ್ಮಕ್ಳಿಗೋಸ್ಕರ ಹೊಸ ಹೊಸ ಒಂದು ಡ್ರೆಸ್ ಕಲೆಕ್ಷನ್ನ ಕೂಡ ನಾನು ನಿಮಗಾಗಿ ತಂದಿದ್ದೆ. ಆಲ್ರೆಡಿ ಆ ಒಂದು ವೀಡಿಯೋಗಳನ್ನ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ, ನನ್ನ ಒಂದು ಚಾನಲ್ನಲ್ಲಿದೆ, ಬೇಕಿದ್ದರೆ ಸರ್ಚ್ ಮಾಡಿ ನೋಡಿ. ಸ್ನೇಹಿತರೆ, ವೀಡಿಯೋಸ್ನೆಲ್ಲ ಶೇರ್ ಮಾಡಿದೆ ಶಾಪಿಂಗ್ದು ಎಲ್ಲ. ಸೊ ನಾನು ಯಾವ್ಯಾವ ಸ್ಯಾರಿಗಳು ಡ್ರೆಸ್ಗಳು ತೊಗೊಂಬಂದಿದ್ದೀನಿ ಅಂತ ನಾನು ನಿಮಗೆ ತೋರಿಸಿರ್ಲಿಲ್ಲ ಅಲ್ವಾ? ಹಾಗಾಗಿ ಇವತ್ತಿನ ಒಂದು ಬ್ಲಾಗ್ನಲ್ಲಿ ತೋರಿಸೋಣ, ಯಾವ್ಯಾವ ಸ್ಯಾರಿ ತೊಗೊಂಬಂದಿದ್ದೀನಿ NS ಇಂದ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಏನು ಅಂತಂದರೆ, ಬ್ಲೌಸ್ಗಳು ಬೇಗ ಸ್ಟಿಚ್ ಮಾಡಿಕೊಡಲ್ಲ ಅನ್ನೋ ಕಾರಣಕ್ಕೆ ಮೇಯ್ನ್ ರೀಸನ್ ಅದೇ. ಅದಕ್ಕೋಸ್ಕರ ನಾನು ಬೇಗ ತೊಗೊಂಬಂದೆ ಸ್ಯಾರಿಗಳನ್ನ. ಸೊ ನಾಳೆ ನಾಡ್ರಲ್ಲಿ ನಾನು ಸ್ಟಿಚಿಂಗ್ ಕೊಟ್ಬಿಡ್ತೀನಿ, ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಇವೆಲ್ಲ ತೋರಿಸ್ಬಿಡೋಣ, ನಿಮಗೆ ಏನೇನು ತೊಗೊಂಬಂದಿದ್ದೀನಿ ಏನು ಅಂತ ತೋರಿಸ್ಬಿಡೋಣ ಅಂತ ಈ ಒಂದು ಬ್ಲಾಗ್ನ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಯಾವುದೇ ಒಂದು ಬ್ಲಾಗ್ನ ಮಾಡ್ಕೊಳಕ್ಕಾಗಲಿಲ್ಲ, ಏಕೆಂದರೆ ಒಂದಷ್ಟು ಕೆಲಸದ ಜೊತೆಗೆ ಒಂದಷ್ಟು ಎಡಿಟಿಂಗು ಇದು ಎಲ್ಲ ಇತ್ತು. ಹಾಗಾಗಿ ಸೊ ಅದೇ ನನಗೆ ಕೆಲಸ ಹಿಡ್ದೋಯ್ತು, ಎಡಿಟಿಂಗ್ ಕೆಲಸನೇ. ಸೊ ಹಾಗಾಗಿ ಯಾವುದೇ ಒಂದು ಬ್ಲಾಗ್ನ ತಗೊಳ್ಳೋದಕ್ಕಾಗಲಿಲ್ಲ. ಈ ಸಲ ಸ್ನೇಹಿತರೆ, ಏನು ಅಂತಂದರೆ ನಾನು ಡಿಸೈನರ್ ಸ್ಯಾರಿಗೆ ಹೋಗಿದ್ದೆ. ಸೊ ಯಾವುದೇ ಟ್ರೆಡಿಷ್ನಲ್ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ ಇದನ್ನೆಲ್ಲ ಏನೂ ಖರೀದಿ ಮಾಡಿಲ್ಲ, ಎಲ್ಲವೂ ಕೂಡ ಡಿಸೈನರ್ ಸ್ಯಾರಿಗಳನ್ನೇ ತೊಗೊಂಬಂದಿದ್ದೀನಿ. ಸೊ ಆಲ್ರೆಡಿ ನನ್ನ ಒಂದು ವೀಡಿಯೋನಲ್ಲಿ NS shopping ಬಗ್ಗೆ ನಾನು ಹಾಕಿದ್ದೆ, ಡಿಸೈನರ್ ಸ್ಯಾರಿಗಳನ್ನ ತೋರಿಸಿದ್ದೆ. ಸೊ ಯಾರಿಗಾದ್ರೂ ಬೇಕಿದ್ದರೆ ಖಂಡಿತ ಶಾಪ್ಗೆ ಹೋಗಿ, ಯಾಕೆಂದರೆ ತುಂಬ ಚೆನ್ನಾಗಿದೆ ಕಲೆಕ್ಷನ್, ಹಬ್ಬದ ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಬೇಕಿದ್ದರೆ ನೀವು ಹೋಗಿ ಬೈ ಮಾಡ್ಬೋದು. ನಾನು ಕೂಡ ತುಂಬ ಕಾಸ್ಟ್ಲಿವೆಲ್ಲ ಏನೂ ತೊಗೊಂಬಂದಿಲ್ಲ. ಸೊ ತೋರಿಸ್ತೀನಿ ನಿಮಗೆ ಯಾವ್ಯಾವ ತೊಗೊಂಬಂದಿದ್ದೀನಿ ಅಂತ. ವೀಡಿಯೋಗಳೆಲ್ಲ ಆಲ್ರೆಡಿ ನೋಡಿರ್ತೀರ. ಸೊ ಅದರಲ್ಲೇ ಒಂದಷ್ಟು ಸೆಲೆಕ್ಷನ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ ನೋಡಿ. ಇದು ಕೂಡ ಡಿಸೈನರ್ ಸ್ಯಾರಿ, ಸ್ಟಿಚ್ ಮಾಡಿಸಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಮೇಯ್ನಾಗಿ ನಾನು ಇದನ್ನೆಲ್ಲ ತೊಗೊಂಡಿದ್ದು ಬ್ಲೌಸ್ಗಳು ತುಂಬ ಚೆನ್ನಾಗಿದೆ ಮತ್ತು ತುಂಬ ಚೆನ್ನಾಗಿದೆ, ಮತ್ತು ಸ್ಯಾರಿಗಳು ಕೂಡ ತುಂಬಾ ಚೆನ್ನಾಗಿದೆ. ನೋಡೋಣ ಹಬ್ಬಕ್ಕೆ ಯಾವ್ದು ಕೊಡ್ತೀನೋ ಗೊತ್ತಿಲ್ಲ. ನೋಡಿ, ಎಲ್ಲ ಹೊಸ ಪೀಸಸ್ಸು. ಈ ಥರದ್ದು ಬೇಕಂತ ಒಂದು ಸಲ ಹೋಗಿದ್ದೆ NSಗೆ. ಆವಾಗ ಇಲ್ಲ ಮೇಡಮ್ ಎಲ್ಲ ಖಾಲಿಯಾಗಿದೆ, ತರಿಸಿಲ್ಲ ಈ ಥರ ಅಂತಂದರು. ಸೊ ಈ ಸಲ ಯುಗಾದಿಗೆ ಈ ಥರ ತರಿಸಿದ್ರು, ತುಂಬ ತರಿಸಿದ್ದಾರೆ, ಎಲ್ಲ ಥರ ವೆರೈಟೀಸ್ ಇದೆ. ಸೊ ನಾನು ಇದು ಇಷ್ಟ ಆಯಿತು ಅಂತ ತೊಗೊಂಬಂದೆ. ಲಾಸ್ಟ್ನಲ್ಲೂ ನೋಡಿ ಸ್ಯಾರಿಗಳನ್ನ ತೋರಿಸ್ತೀನಿ. ಬಿಲ್ಲು 1410 ರೂಪಾಯಿ ಆಗಿತ್ತು. ಸೊ ಇದೆಲ್ಲ ಒಂದು ಆಜುಬಾಜು 2200, 2200 ಏನೋ ಇದೆ ಈ ಸ್ಯಾರಿಗಳ ರೇಟ್ ಬಂದು. ಸೊ ತೋರಿಸ್ತೀನಿ. ಈ ಸ್ಯಾರಿ ಬಂದು 2200 ನೋಡಿ, ಇಲ್ಲೇ ಇದೆ NSದು ಬಿಲ್ ಬಂದು. 8410 ರೂಪಾಯಿ ಆಯಿತು. ಬನ್ನಿ ನೋಡ್ಕೊಳ್ಳೋಣ ಯಾವ್ಯಾವ ಸ್ಯಾರಿ ಇದೆ ಅಂತ. ಸೊ ಸೇಮ್ ಟು ಸೇಮ್ ಇದೆ. ಬ್ಲೌಸೆಲ್ಲ ತುಂಬ ಡಿಸೈನರ್ ಬ್ಲೌಸು ತುಂಬ ಚೆನ್ನಾಗಿದೆ. ಸೊ ನೋಡಿ, ಇದು ನಾನು ಆಮೇಲಿಂದ ಟೀಪೈ ಮೇಲೆ ಇಟ್ಟು ತೋರಿಸ್ತೀನಿ ನಾನು ನಿಮಗೆ. ಏನು ಅಂದರೆ ಸ್ನೇಹಿತರೆ, ಫೋನ್ದು ಸ್ವಲ್ಪ ಸೌಂಡ್ ಕಡಿಮೆ ಇಟ್ಟಿರ್ತೀನಿ, ಯಾಕೆಂದರೆ ಸುಜಿತ್ ಮಲಗಿದಾನೆ ನೋಡಿ, ಡಿಸ್ಟರ್ಬೆನ್ಸ್ ಆದರೆ ಎದ್ದೊಳ್ತಾನೆ. ಜೊತೆಗೆ ಏನು ಅಂತಂದರೆ ಯಾವುದೇ ಬ್ಲಾಗ್ ಮಾಡ್ಕೊಳಕ್ಕೆ ಬಿಡೋದಿಲ್ಲ, ಹಾಗಾಗಿ ಸ್ವಲ್ಪ ಸೌಂಡ್ ಕಡಿಮೆ ಇಟ್ಟಿದ್ದೆ. ನೋಡಿ, ಈ ಥರ ಇದೆ ಸ್ಯಾರಿ, ತುಂಬ ತುಂಬ ಚೆನ್ನಾಗಿದೆ. ಸೊ ಈ ಥರ ಸ್ಯಾರೀಸ್ ಎಲ್ಲ ನಾವು ವೇರ್ ಮಾಡಿದಾಗ ತುಂಬ ಸ್ಲಿಮ್ಮಾಗಿ ಕಾಣಿಸ್ತೀವಿ, ನೋಡೋದಕ್ಕೂ ತುಂಬ ಎಲಿಗೆಂಟಾಗಿ ಕಾಣಿಸ್ತಾ ಇರ್ತೀವಿ. ಸೊ ನಾನು ತುಂಬ ಹೈಟ್ ಇರೋದ್ರಿಂದ ಈ ಥರ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಡಿಸೈನರ್ ಸ್ಯಾರಿಗಳು ಸ್ವಲ್ಪ ಕಡಿಮೆನೇ ನಾನು ತೊಗೊತಿದ್ದಿದ್ದು. ಸೊ ಹಾಗಾಗಿ ಈ ಸಲ ಫಿಕ್ಸ್ ಆಗಿಬಿಟ್ಟಿದೆ ಡಿಸೈನರ್ ಸ್ಯಾರಿಗಳನ್ನ ತೊಗೊಬರೋಣ ಅಂತ. ಸೊ ನೋಡಿ, ಸ್ಯಾರಿ ಫುಲ್ ಈ ಥರ ವರ್ಕ್ ಬರುತ್ತೆ. ಸೊ ಕ್ವಾಲಿಟಿ ಅಂತೂ ಗೊತ್ತಲ್ಲ, ಮಾತಾಡೋಂಗಿಲ್ಲ, ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ದೊಡ್ಡ ಬಾರ್ಡ್ರದ್ದು ಇತ್ತು, ನಾನು ಎಲ್ಲನೂ ಕೂಡ ಸಣ್ಣ ಬಾರ್ಡ್ರದ್ದೇ ತೊಗೊಂಡ್ಬಂದಿದ್ದೀನಿ. ಸೊ ಏನು ಅಂದರೆ ಕಲ್ಲರ್ಸು ಮೇಯ್ನಾಗಿ ಇದಿಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ಸಣ್ಣ ಬಾರ್ಡ್ರಲ್ಲಿ ತೊಗೊಂಡೆ ನಾನು ಸೆಲೆಕ್ಷನ್. ಸೊ ಹಬ್ಬಕ್ಕೆ ವೇರ್ ಮಾಡಿದಾಗ ಖಂಡಿತ ನೀವು ನೋಡ್ತಾ ಇರ್ತೀರ ಯಾವ್ಯಾವ ಥರ ಕಾಣಿಸ್ತಿರತ್ತೆ ಅಂದರೆ. ಯಾಕೆಂದರೆ ಪ್ರತಿಯೊಂದು ಸಾರಿ ತೊಗೊಂಡಾಗೂ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಯಾಕೆಂದರೆ ನನ್ನ ಒಂದು ವ್ಯೂವರ್ಸ್ ಬಂದು ನನ್ನನ್ನು ಸ್ಯಾರಿನಲ್ಲಿ ನೋಡೋದಕ್ಕೆ ತುಂಬ ಇಷ್ಟಪಡ್ತಾರೆ, ನಾನು ವೇರ್ ಮಾಡೋಂಥ ಸ್ಯಾರಿಗಳನ್ನ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಸ್ಯಾರಿಗಳನ್ನ ಪ್ರತಿಯೊಂದು ಕೂಡ ತೊಗೊಂಡಾಗ ಅಪ್ಡೇಟ್ ಕೊಡ್ತಾ ಇರ್ತೀನಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅದರಲ್ಲೂ ಮೇಯ್ನು ನಿಮಗೆ ಇದು ಫುಲ್ ಸ್ಯಾರಿ ಎಲ್ಲ ಹೀಗೆ ವರ್ಕ್ ಇದೆ, ಎಲ್ಲವೂ ಕೂಡ ಕ್ಯಾಟಲಾಗ್ ಡಿಸೈನ್ಸ್ ಇರೋವಂಥ ಸ್ಯಾರಿಗಳೇ. ಸೊ ನಾನು ಇದನ್ನೆಲ್ಲ ಖರೀದಿ ಮಾಡಿರೋದು NS ಸಿಲ್ಕ್ನಲ್ಲಿ. ನೋಡಿ, ಬ್ಲೌಸು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಎಲ್ಲ ವರ್ಕ್ ಇದೆ. ನೋಡೋಣ ಯಾವ್ಯಾವ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸೋದು ಅಂತ. ಸೊ ನೋಡಿ, ಸ್ಲೀವ್ಸ್ಗೆ ಈ ಥರ ಕೊಟ್ಟಿದ್ದಾರೆ.
ನೋಡಿ, ಎರಡೂ ಸ್ಲೀವ್ಸ್ಗೆ ಈ ಥರ ವರ್ಕ್ ಕೊಟ್ಟಿದ್ದಾರೆ. ಸೊ ಎಲ್ಬೋಗಾರು ಹೊಲ್ಸ್ಕೋಬೋದು, ಸಾಮಾನ್ಯ ಎಲ್ಬೋವರೆಗೂ ಹೊಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಎರಡು ಸ್ಲೀವ್ಸ್ಗೂ ಕೂಡ ಹೀಗೆ ಇದೆ. ಸೊ ನಾನು ವೇರ್ ಮಾಡಿದಾಗ ಖಂಡಿತ ಚೆನ್ನಾಗಿ ಕಾಣಿಸುತ್ತೆ, ಯಾಕೆಂದರೆ ಇದು ತೋರಿಸೋದ್ಕಿಂತ ವೇರ್ ಮಾಡಿದಾಗ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಲೈನಿಂಗ್ ಎಲ್ಲ ಅವರೇ ಕೊಟ್ಟಿದ್ದಾರೆ, ನೆಟ್ಟು ಕೊಟ್ಟಿದ್ದಾರೆ, ಈ ಥರ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಈ ಥರ ಒಂದು ಸ್ಯಾರಿಗೆ, ಈ ಕಲರ್ ಸ್ಯಾರಿಗೆ ಈ ಥರ ಒಂದು ಬ್ಲೌಸ್ನ ಕೊಟ್ಟಿದ್ದಾರೆ. ಈ ಥರ ರೇಟ್ ಬಂದು 2200 ರೂಪಾಯಿ. ಸೊ ನಾನು ಏನು ಅಂದ್ಕೊಂಡು ಹೋಗಿದ್ದೆ ಗೊತ್ತಾ, ಮನೆಯವ್ರು ಹೇಳಿದರು ಕಾಸ್ಟ್ಲಿದು ಏನಾದರೂ ತೊಗೊಂಡ್ರೆ ಒಂದೇ ಒಂದು ತಗೋ, ಅಥವಾ ಈ ಥರ ಡಿಸೈನರೆಲ್ಲ ಸ್ಯಾರಿ ಏನಾದ್ರು ತೊಗೊಂಡ್ರೆ ಒಂದೆರಡು ಮೂರು ತಗೋ, ಏನಾದ್ರು ಸಿಲ್ಕಿಗೆ ಹೋಗ್ತೀನಿ ಅಥವಾ ಮೈಸೂರು ಸಿಲ್ಕ್ ಹೋಗ್ತೀನಿ ಅಂತಂದರೆ ಒಂದು ತೊಗೊಳಮ್ಮ ಸಾಕು ಅಂತ ಹೇಳಿದರು. ಹಾಗಾಗಿ ನಾನು ಫೈನಲಾಗಿ ನೆಟ್ಟೆಡ್ ಬ್ಲೌಸ್ಗಳನ್ನ ಹುಡುಕ್ತಾ ಇದ್ದೆ, ಸ್ಯಾರಿ ನೆಟ್ಟೆಡ್ ಬ್ಲೌಸ್ ಇರೋಂಥ ಸ್ಯಾರಿಗಳನ್ನ. ಫೈನಲಾಗಿ ನಾನೇನು ಮಾಡಿದೆ, ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ, ಡಿಸೈನರ್ ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇನ್ನು ಅವ್ರ ಮಹಾಲಕ್ಷ್ಮಿ ಹಬ್ಬ ಬಂದಾಗ ಹೇಗೂ ತೊಗೊಳ್ಳೇಬೇಕಲ್ವ, ಹಾಗಾಗಿ. ಸೊ ಇದ್ರದ್ದು ಎಲ್ಲ ಕ್ಯಾಟ್ಲಾಗ್ ಮಿಸ್ ಮಾಡಿದ್ದಾರೆ, ಕೊಟ್ಟಿಲ್ಲ. ಇದು ಕೂಡ ಒಂದು ಡಿಸೈನರ್ ಸ್ಯಾರಿ, ಗೋಲ್ಡ್ ಕಲರ್ದು. ಇದು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ನಿಮಗೆ ಗ್ರೇ ಕಲರ್ನ ತೋರಿಸ್ದೆ ನಾನು, ಸುಮಾರಷ್ಟು ಕಲರ್ನ ತೋರಿಸ್ದೆ. ಸೊ ನನ್ನ ಹತ್ರ ಯಾವ ಕಲರ್ ಇಲ್ಲ ಅದನ್ನು ನೋಡಿಕೊಂಡು ತೊಗೊಂಬಂದಿರೋಂಥದ್ದು. ಸೊ ಇವೆಲ್ಲ ಬಿಚ್ಚಿಬಿಟ್ರಂತೂ ಮಡ್ಸೋದಕ್ಕೆ ತುಂಬ ಕಷ್ಟ. ನೋಡಿ, ಇದು ಕವರ್ ಎಂತಕ್ಕೆ ಕೊಟ್ಟಿದ್ದಾರೆ ಅಂದರೆ ಇದರೊಳಗೆ ಬ್ಲೌಸ್ಗಳನ್ನ ಹಾಕಿ ಸ್ಯಾರಿಗೆ ಅಟ್ಯಾಚ್ ಮಾಡಿ ಕೊಟ್ಟಿದ್ದಾರೆ. ನೋಡಿ, ಇದಂತೂ complete gold colour sari. So ಮಡ್ಚೋದು ತುಂಬಾ ಕಷ್ಟ. ನೋಡಿ, ಬಾರ್ಡರೆಲ್ಲ ಈ ಥರ ಕೊಟ್ಟಿದ್ದಾರೆ. ಇದು ಕೂಡ ನಾನು ಚಿಕ್ಕ ಬಾರ್ಡ್ರದನ್ನೇ ಹುಡುಕಿ ತೊಗೊಂಡೆ. ತುಂಬ ಹೆವಿಯಾಗಿ ಬೇಡ ಅಂತ ಬ್ಲೌಸು ಹೆವಿಯಾಗಿ ಕೊಟ್ಟಿರ್ತಾರೆ. ನೋಡಿ, ಬ್ಲೌಸು ಕೂಡ ಕವರಲ್ಲಿ ಕೊಟ್ಟಿದ್ದಾರೆ. ನೋಡಿ, ಇದಂತೂ ತುಂಬ ಗ್ರ್ಯಾಂಡ್ ಆಗಿದೆ, ಅದಕ್ಕಿಂತ ಗ್ರ್ಯಾಂಡ್ ಆಗಿದೆ ಬ್ಲೌಸು. ನೋಡಿ, ಇದು ಕೂಡ, ಇದು ಸ್ಲೀವ್ಸ್ಗೆ, ಇದು ಫುಲ್ಲು ಸ್ಲೀವ್ಸ್ಗೆ. ಇದು ಬಂದು ಫ್ರಂಟ್ಗೇನೋ ಕೊಟ್ಟಿದ್ದಾರೆ ನೋಡಿ ಈ ಥರ. ಮನೆಯವ್ರಿಗಿನ್ನೂ ಕೇಳಿಲ್ಲ ಯಾವ ಸ್ಟಿಚ್ ಹಾಕೋಣ ಅಂತ, ಎಲ್ಲವನ್ನೂ ನಾನು ಇವಾಗ ಸ್ಟಿಚ್ಚಿಗೆ ಕೊಡ್ತಾ ಇಲ್ಲ. ಸೇಮ್ ಟು ಸೇಮ್ ಇದರಲ್ಲೂ ಕೂಡ ಎಲ್ಲ ಲೈನಿಂಗ್ ಕೊಟ್ಟಿದ್ದಾರೆ ನೋಡಿ ಈ ಥರ.
ಆ್ಯಕ್ಚುಲಾಗಿ ಬ್ಲೌಸು ನೋಡಿ ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದಂಥದ್ದು. ಯಾಕೆ ಅಂದರೆ, ಯಾಕೆ ಇಷ್ಟೊಂದು ತೊಗೊಂಬಂದೆ ಅಂದರೆ, ಮತ್ತೆ ಬೇಕು ಅಂತಂದರೆ ಸಿಗೋದಿಲ್ಲ, NS ಅಲ್ಲಿ ಎಲ್ಲ ಎತ್ಕೊಂಡೋಗ್ಬಿಡ್ತಾರೆ. ಸೊ ಹಾಗಾಗಿ ತೊಗೊಂಬಂದೆ. ಗೋಲ್ಡ್ ಕಲರ್ ಸ್ಯಾರಿ. ಸೊ ನೋಡಿ ಹಿಂಗಾಗಿದೆ. ಮಡ್ಚೋದಕ್ಕೆ ತುಂಬ ಕಷ್ಟ ಅಂದರೆ ಇದು ಸಪ್ರೇಟ್ ಮಾಡಬೇಕು. ಇದು ಬ್ಲೌಸ್ ಸಪ್ರೇಟ್ ಮಾಡಿದ್ರೆ ನೋಡಿ ಇದಕ್ಕೆ ಹಿಂಗೆ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಸೊ ಸಪ್ರೇಟ್ ಮಾಡಿದ್ರೆ ನಾನು ನಿಮಗೆ ತೋರಿಸೋದಕ್ಕೆ ಈಸಿ ಆಗುತ್ತೆ. ಸೊ ಇದು ಕೂಡ 2200 ರೂಪಾಯಿ. ಇದು ಕೂಡ ಹೇಗೂ ಸ್ಟಿಚಿಗೆ ಕೊಡಬೇಕು, ಬ್ಲೌಸ್ ಸಪ್ರೇಟ್ ಮಾಡಬೇಕು ನೋಡಿ. ಸೊ ವೇರ್ ಮಾಡಿದಾಗ ಬ್ಲೌಸು ಇವೆಲ್ಲ ಏನು ಡಿಸೈನರ್ ಸ್ಯಾರಿಗಳು, ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಹಾಕ್ಕೊಂಡಾಗ ಮಾತ್ರ ಈ ಒಂದು ಸ್ಯಾರಿಗಳಿಗೆ ಒಳ್ಳೆ ಲುಕ್ ಬರೋವಂಥದ್ದು. ಸೊ ತುಂಬ ಚೆನ್ನಾಗಿದೆ. ರಿಸೆಪ್ಷನ್ನು ಈ ಥರದಕ್ಕೆಲ್ಲ ಹಾಕ್ತೀನಿ ಅಂತ ಅಂದರೆ ಸೂಪರಾಗಿರುತ್ತೆ ಸ್ನೇಹಿತರೆ, ಆರಾಮಾಗಿ ವೇರ್ ಮಾಡ್ಬೋದು. ಎಲ್ಲ ಲೈಟ್ ವೇಟಲ್ಲಿದ್ದಾವೆ, ತುಂಬ ಏನು ವೆಯ್ಟ್ ಇಲ್ಲ. ಸೊ ಎಲ್ಲವೂ ಕೂಡ ಎಲ್ಲ ಕ್ಯಾಟ್ಲಾಕಲ್ಲಿ ಕೊಟ್ಟಿರೋಂಥದ್ದು. ಗೋಲ್ಡ್ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ, ತುಂಬ ಚೆನ್ನಾಗಿದೆ. ಸೊ ಏನು ಮಾಡ್ತೀನಿ ಅಂತಂದರೆ, ಹೋಗಿ ಬಂದು ಹೋಗಿ ಬಂದು ಇರೋ ಕಲರ್ಸ್ನೇ ತೊಗೋತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ಯಾವ್ಯಾವ ಕಲರ್ ಇಲ್ಲ ಅದರಲ್ಲಿ ತೊಗೊಂಬಂದಿರೋಂಥದ್ದು. ಸೊ ಅಮ್ಮಂಗೂ 2 ಸ್ಯಾರಿ ತೊಗೊಂಬಂದಿದ್ದೆ. ಅಮ್ಮ ಡೈಲಿ ವೇರಿಗೆ ಬೇಕು ಸಾಫ್ಟಾಗಿರೋವು ಅಂತ. ಸೊ ವೀಡಿಯೋ ತೊಗೋಬೇಕಾಗಿತ್ತು, ಮರೆತು ಬಿಟ್ಟೆ. ಅಮ್ಮ ನೆನ್ನೆ ಬಂದಿದ್ರು ಅಂತ ಕೊಟ್ಟು ಕಳಿಸ್ಬಿಟ್ಟೆ, ಅದು ವೀಡಿಯೋ ತೊಗೊಳಕ್ಕಾಗಲಿಲ್ಲ ಸ್ನೇಹಿತರೆ. ಅಮ್ಮಂಗೆ ಒಂದು 650 ರೂಪಾಯಿ, 670 ಈ ರೇಂಜಲ್ಲಿ ಡೈಲಿ ವೇರಿಗೆ ತೊಗೊಂಬಂದಿದ್ದೆ. ಸೊ ಡೈಲಿ ವೇರಿಗೆ ಎಲ್ಲ ಸ್ಯಾರಿಗಳು ಹಳೆವಾಗಿದ್ದಾವೆ, ಎಲ್ಲರೂ ಹೋಗೋತಕ್ಕಿದೆ, ಡೈಲಿ ವೇರ್ ಮಾಡೋಕ್ಕೆಲ್ಲ ಹಳೆವಾಗಿದ್ದಾವೆ ಅಂತಿದ್ರು ಅಮ್ಮ. ಸುಮ್ಮನೆ ಹಂಗೆ ಹೇಳ್ತಾ ಇದ್ರು. ನಾನು ಹೋಗಿದ್ನಲ್ವ, ಹೇಗೂ ನಮ್ಮ ಅಮ್ಮಂಗೆ ಒಂದೆರಡು ತೊಗೊಳ್ಳೋಣ ಡೈಲಿ ವೇರ್ಗೆ ಅಂತ ಅಮ್ಮಂಗೆ ಒಂದೆರಡು ತೊಗೊಂಬಂದೆ. ಸೊ ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಇದು ಕೂಡ ಒಂದು ಡಿಸೈನರ್ ಸ್ಯಾರಿ, ತುಂಬ ಚೆನ್ನಾಗಿದೆ. ಎಲ್ಲೋ ಕಾಂಬಿನೇಷನಲ್ಲಿ ತೊಗೊಂಬಂದಿದ್ದೀನಿ. ಸೊ ಎಲ್ಲವೂ ಕೂಡ ಅಷ್ಟೇ, ವೇರ್ ಮಾಡಿದಾಗ ಗೊತ್ತಾಗುತ್ತೆ ಸ್ಯಾರಿ ಹೇಗೆ ಕಾಣಿಸುತ್ತೆ ಅಂತ. ಸೊ ಶಾಪಲ್ಲಿ ಹೇಳ್ತಾ ಇರ್ತಾರೆ, ಯಾವುದೇ ಸ್ಯಾರಿ ವೇರ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣಿಸ್ತೀರ, ಯಾಕೆಂದರೆ ಹೈಟ್ ಇರೋದಕ್ಕೆ ಅಂತ. ಸೊ ಕ್ವಾಲಿಟಿ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಎಲ್ಲ ಸ್ಟೋನ್ ವರ್ಕ್ ಇದೆ, ಏನೇ ವಾಶ್ ಮಾಡಿದ್ರೂ ಬಿದ್ದೋಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನೋಡ್ತಾ ಇದ್ದೀರಾ? ಒಂದು ಯಾವುದೋ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಅಂತ ವೇರ್ ಮಾಡಿದ್ದೆ ನೋಡಿ, ಆ ಥರ ಸ್ಯಾರಿ ಅಲ್ಲ ಇದು. ಅದು ಬಂದು ಆರ್ಗೆನ್ಜಾ ಸ್ಯಾರಿ. ಸೊ ಇದು ಆ ಥರ ಇಲ್ಲ, ಇದು ಬೇರೆ ಥರ ಇದೆ, ಸಾಫ್ಟ್ ಆಗಿದೆ. ಸೊ ಫುಲ್ಲು ಸ್ಟೋನ್ ವರ್ಕ್ ಇದೆ, ಈ ಥರ full sari full stone work ಇದೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಬ್ಲೌಸ್ ಏನು ಡಿಸೈನರ್ ಇಲ್ಲ, ಈ ಥರ ಸುಮ್ಮನೆ ಪ್ಲೈನಲ್ಲಿ ಸ್ವಲ್ಪ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ ಅಷ್ಟೇ, ಕಟ್ ವರ್ಕ್ನಲ್ಲಿ.
ಸೊ ಇದೆಲ್ಲ ನಿಮಗೆ ವೇರ್ ಮಾಡಿದಾಗಲೇ ಇದೆಲ್ಲ ಹೇಗಿದೆ ಸ್ಯಾರಿಗಳು ಅಂತ ಗೊತ್ತಾಗೋದು. ಸೊ ಇದೆಲ್ಲ ಪಾರ್ಟಿ ವೇರು, ಫಂಕ್ಷನ್ ವೇರ್ಗೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಬೇಕಾದರೆ ವೀಡಿಯೋನಲ್ಲಿ ಚೆಕ್ ಮಾಡಿ, ಇದೆಲ್ಲ ವೇರ್ ಮಾಡಿ ನಾನು ನೋಡಿದ್ದೀನಿ. NS ಸಿಲ್ಕ್ದು ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ ಮೊನ್ನೆ ಶಾಪಿಂಗ್ದು, ಅದರಲ್ಲಿ ವೇರ್ ಮಾಡಿ ನೋಡಿದ್ದೀನಿ ನೋಡಿ. ಅದೇ ಸ್ಯಾರಿ ಫೈನಲಾಗಿ ಇಷ್ಟು ಸ್ಯಾರಿನ ನಾನು 3 ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡೆ ಡಿಸೈನರ್ ಸ್ಯಾರಿಲಿ. ಸೊ ಚೆನ್ನಾಗಿದೆಯಾ, ಹೇಗೆ ಅನಿಸಿದೆ ಹೇಳಿ. ಖಂಡಿತ ವೇರ್ ಮಾಡಿದಾಗ ನೀವು ಕೇಳೇ ಕೇಳ್ತೀರಾ ಸ್ಯಾರಿ ಎಲ್ಲಿ ತೊಗೊಂಡ್ರಿ ಅಂತ. ಸೊ ನಾನು ನನ್ನ ಫ್ರೆಂಡ್ ಮನೆಗೆ ಗೃಹ ಪ್ರವೇಶಕ್ಕೆ ಸ್ಯಾರಿ ಉಟ್ಟಿದ್ದೆ. ಈಗ ಹೇಳಬೇಕು ಅಂತ ಅಂದರೆ ಯಾವ್ದಾರ ಫಂಕ್ಷನ್ಗೆ ಹೋದರೂ ಕೂಡ ಅವತ್ತು ಯಾವ ಫ್ರೆಂಡ್ ಮನೆಗೆ ಗೃಹ ಪ್ರವೇಶಕ್ಕೆ ಹಾಕೊಂಬಂದಿದ್ರಲ್ಲ ಸ್ಯಾರಿ, ಅದೆಲ್ಲಿ ತೊಗೊಂಡ್ರಿ ಅಂತ ಓಡ್ ಬಂದು ಓಡ್ ಬಂದು ಕೇಳ್ತಿರ್ತಾರೆ ಎಲ್ಲರೂ. ಸೊ ನಾನು ಗೊತ್ತೇ ಇದೆಯಲ್ಲ, ನಾನು NS ಅಲ್ಲೇ ಈ ಥರ ಸ್ಯಾರಿಗಳನ್ನೆಲ್ಲ ತೊಗೊಳ್ಳೋದು. ಸೊ ಈ ಸ್ಯಾರಿ ನೋಡಿದ್ದೀರಾ ವಿಡಿಯೋನಲ್ಲಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಈ ಸ್ಯಾರಿ ತುಂಬಾ ಚೆನ್ನಾಗಿದೆ. ಸೊ ಇದು ಮಧ್ಯದಲ್ಲಿ ಕಲಂಕಾರಿ ಡಿಸೈನ್ ಇರುವಂಥದ್ದು. ಸೊ ನನ್ನ ಹತ್ರ ಒಂದು ಕಲಂಕಾರಿ ಇಲ್ಲ. ಸೊ ಸಿಲ್ಕಲ್ಲೂ ಇಲ್ಲ, ಇದರಲ್ಲೂ ಇಲ್ಲ, ಮೈಸೂರು ಸಿಲ್ಕಲ್ಲೂ ಇಲ್ಲ. ಸೊ ಹಂಗಾಗಿ ಇದು ಬಂದು 1000 ಹೇಳ್ತೀನಿ. ಆ ಸ್ಯಾರಿದು ಹೇಳಲಿಲ್ಲಲ್ಲ, ಯೆಲ್ಲೋ ಕಲರ್ ಸ್ಯಾರಿ ಬಂದು 2060 ರೂಪಾಯಿ. ಅವೆರಡು ಸ್ಯಾರಿ 2200 ರೂಪಾಯಿ. ಸೊ ಇದು ಬಂದು 1900. ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಇದರಲ್ಲಿ ತುಂಬ ವೆರೈಟೀಸ್ ಇದೆ ಇದರಲ್ಲಿ. ಸೊ ಡಿಸೈನ್ ಚೆನ್ನಾಗಿರೋದ್ರಿಂದ ಸ್ಟಾಕ್ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ಬೇಕಿದ್ದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಇದೇ ಸ್ಯಾರಿ ಏನಾದ್ರು ಬೇಕು ಅಂದರೆ ಕೇಳಿದ್ರೆ ಕೊಡ್ತಾರೆ. ಸೊ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದಂತೂ ಫೈನಲಾಗಿ ತುಂಬ ಇಷ್ಟ ಆಯಿತು. ಇದನ್ನು ಬಿಡೋಕ್ಕೆ ಮನಸ್ಸಿರಲಿಲ್ಲ, ಹಾಗಾಗಿ ಇದನ್ನು ನಾನು ವೇರ್ ಮಾಡಿ ತೋರಿಸಿದ್ದೀನಿ. ಬೇಕಿದ್ರೆ ವಿಡಿಯೋನಲ್ಲಿದೆ, ಚೆಕ್ ಮಾಡಿ. ಸೊ ಪದೇ ಪದೇ ವೇರ್ ಮಾಡಿ ತೋರಿಸೋಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಸೊ ನೋಡಿ, ಈ 4 ಸ್ಯಾರಿನ ನಾನು ಯುಗಾದಿ ಹಬ್ಬಕ್ಕೆ ಪರ್ಚೇಸ್ ಮಾಡಿರೋಂಥದ್ದು. ಸೊ ಈ 4 ಸ್ಯಾರಿನ ನಮ್ಮ ಮನೆಯವರು ಹಬ್ಬಕ್ಕೆ ಅಂತ ಕೊಡಿಸಿದ್ದಾರೆ. ಸೊ ಅವ್ರಿಗೂ ಎಲ್ಲನೂ ಕೂಡ ತುಂಬ ಇಷ್ಟ ಆಯಿತು. ಸೊ ಇಷ್ಟು ಸ್ಯಾರಿ ನನ್ನ ಯುಗಾದಿ ಶಾಪಿಂಗು. ಇನ್ನು ಡ್ರೆಸ್ಸು ಯಾವ್ಯಾವು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಡ್ರೆಸ್ಸು ತುಂಬ ಕಾಸ್ಟ್ಲಿಗೆ ಏನು ಹೋಗಲಿಲ್ಲ. ಸೊ ಇಲ್ಲೇ ಹೇಳಿದ್ನಲ್ಲ ನಾನು ನಿನ್ನೆ ವೀಡಿಯೋ ಹಾಕಿದ್ದೆ ನೋಡಿರಿ ಗೋಸಲ ಅವ್ರದ್ದು. ಸೊ ಅಲ್ಲೇ ಸಿಂಪಲಾಗಿರೋವೆಲ್ಲ ತೊಗೊಂಬಂದಿದ್ದೀನಿ. ಡ್ರೆಸ್ಗೇನು ಅಷ್ಟೊಂದು ಇಂಟ್ರೆಸ್ಟ್ ಕೊಡಲಿಲ್ಲ ನಾನು ಈ ಸಲ. ಸೊ ಇದು ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ಸಿಂದ ತೊಗೊಂಬಂದಿರೋ ಅಂಥ ಡ್ರೆಸ್ಗಳು. ಸೊ ಇದನ್ನು ತೋರಿಸ್ತೀನಿ. ಈಗ ವೇರ್ ಮಾಡಿರೋ ಅಂಥದ್ದು ಕೂಡ ನಾನು ಅವ್ರ ಶಾಪ್ದೇ ನೋಡಿ. ಇದು ವಿಡಿಯೋನಲ್ಲಿ ತೋರಿಸಿದ್ದೀನಿ ನೋಡಿ, ಪಿಂಕ್ ಕಲರ್ ಇದು. ಸೊ ಇದು ನನಗೆ ತುಂಬ ಇಷ್ಟ ಆಗಿತ್ತು ಅಂತ ತೊಗೊಂಬಂದೆ.
ಇದು ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ಇದು ಯುಗಾದಿ ಶಾಪಿಂಗ್ ಅಂತ ಎಲ್ಲನೂ ಒಂದೇ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನನ್ನ ಸೈಜ್ ಬಂದು ಎಲ್ಲು ಎಮ್ ಅಲ್ಲಿ ತೊಗೊತೀನಿ. ಬ್ರ್ಯಾಂಡೆಡ್ ಆದರೆ ಎಮ್ ಕೂಡ ದೊಡ್ಡದಾಗುತ್ತೆ ನನಗೆ. ಸೊ ಲೆಂತ್ ಇದೆ, ಅಂದರೆ ಇದು ಸ್ಟ್ರೈಟ್ ಕಟ್ಟು, ಅಂದರೆ ಅಂಬ್ರಲ್ಲ ಅಲ್ಲ, ಇದು ಅನಾರ್ಕಲಿ ಅಲ್ಲ. ಸೊ ಮೇಯ್ನಾಗಿ ಬಟ್ಟೆ ತುಂಬ ಚೆನ್ನಾಗಿದೆ ನೋಡಿ. ನೋಡಿ, ಸ್ಲೀವ್ಸಲ್ಲೂ ಕೂಡ ಈ ಥರ ಕೊಟ್ಟಿದ್ದಾರೆ. ಮತ್ತು ಪ್ಯಾಂಟ್ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸಿಗರೆಟ್ ಪ್ಯಾಂಟು. ಜೊತೆಗೆ ಈ ಥರ ಒಂದು ದುಪ್ಪಟ್ಟನ ಕೊಟ್ಟಿದ್ದಾರೆ. ಈ ಥರ ಗ್ರ್ಯಾಂಡ್ ಇದೆ ದುಪ್ಪಟ್ಟ ಬಂದು. ನೋಡಿ, ಈ ಥರ ಒಂದು ಸೈಡಲ್ಲಿ ಮಾತ್ರ ಈ ಥರ ಗ್ರ್ಯಾಂಡ್ ವರ್ಕ್ ಕೊಟ್ಟಿದ್ದಾರೆ. ಇದು ಕೂಡ ಸ್ಟೋನ್ ವರ್ಕ್ ಚೆನ್ನಾಗಿದೆ. ಇದೊಂದು ಸಟ್ಟಲ್ಲಿ ತೊಗೊಂಡೆ ನಾನು, ಇದೊಂದು ಸಟ್ಟಲ್ಲಿ. ಸೊ ಇನ್ನು ಮಿಕ್ಕಿದ್ದೆಲ್ಲ ನಾನು ಟಾಪ್ಸ್ನ ತೊಗೊಂಡೆ. ಅಂದರೆ ಡೈಲಿ ವೇರು ಮತ್ತು ಎಲ್ಲಾದರೂ ಹೊರಗೆ ಹೋಗಿ ಬರೋಕ್ಕೆ ಎಲ್ಲ ಸ್ವಲ್ಪ ಎಲ್ಲ ಹಳೆಯವಾಗಿದ್ವು, ಹಾಗಾಗಿ ನೋಡಿ ಇದು ಅನಾರ್ಕಲಿ ಟಾಪ್ಸ್ನ ತೊಗೊಂಡೆ. ನಾನು ಸ್ವಲ್ಪ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ತುಂಬ ಕಡಿಮೆ. ನನಗೆಲ್ಲ ಈ ಥರ ಬಟ್ಟೆಗಳನ್ನ ನೋಡಿ ಇಷ್ಟಪಟ್ಟು ತೊಗೊಳ್ಳೋದೇ ಜಾಸ್ತಿ. ಯಾಕೆಂದರೆ ಕೆಲವೊಂದು ಆನ್ಲೈನಲ್ಲಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಿರುತ್ತೆ, ತೊಗೊಂಡಾಗ ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸಲ್ಲ. ಸೊ ನಾನೇನು ಮಾಡ್ತೀನಿ, ಹಾಗಾಗಿ ತರ್ಸೋಕ್ಕೆ ಹೋಗಲ್ಲ, ಇಷ್ಟ ಆಗಲಿಲ್ಲ ಅಂದರೆ ಹಾಕಲ್ಲ, ಅದಕ್ಕೋಸ್ಕರ. ನೋಡಿ ಎಷ್ಟು ಲೆಂತ್ ಇದೆ ಇದು ಅಂದರೆ ತುಂಬ ಚೆನ್ನಾಗಿದೆ ಇದು ಕೂಡ. ಆಲ್ರೆಡಿ ರೇಟ್ಗಳನ್ನ ಮೆನ್ಷನ್ ಮಾಡಿದ್ದೀನಿ, ಇಷ್ಟ ಅಂದರೆ ಬೇಕಿದ್ರೆ ಬೈ ಮಾಡ್ಬೋದು. ಇದೊಂದು ತೊಗೊಂಡೆ ನೋಡಿ, ಇದೊಂದು ಕುರ್ತೀಸ್ನ ತೊಗೊಂಬಂದೆ. ಇದು ಕೂಡ ಅನಾರ್ಕಲಿ ಕುರ್ತೀಸು. ತುಂಬ ಚೆನ್ನಾಗಿದೆ, ಕ್ಲಾತು ಸಾಫ್ಟಾಗಿದೆ. ಇದು ಕೂಡ ಕಲರ್ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಡಾರ್ಕ್ ಕಲರ್ ಸ್ವಲ್ಪ ಇಷ್ಟ ಆಗುತ್ತೆ, ಹಾಗಾಗಿ ಈ ಥರ ಒಂದು ಕುರ್ತೀಸ್ನ ತೊಗೊಂಡೆ. ಇದು ಕೂಡ ಅನಾರ್ಕಲಿ ಕುರ್ತೀಸ್. ಇದೊಂದು. ಇನ್ನೊಂದು ಸ್ನೇಹಿತರೆ, ಡಿಫ್ರೆಂಟಾಗಿ ಏನಾದ್ರು ಇರಲಿ ಅಂತ ಕ್ವಾಡ್ ಸೆಟ್ಟಲ್ಲಿ ತೊಗೊಂಡೆ, ತುಂಬ ಚೆನ್ನಾಗಿದೆ. ಇದು ಪ್ಯೂರ್ ಕಾಟನಲ್ಲಿ ತೊಗೊಂಡಿದ್ದೀನಿ. ಸೊ ನೋಡಿ, ಎಷ್ಟು ಚೆನ್ನಾಗಿದೆ ಇದು ಅಂದರೆ ವೇರ್ ಮಾಡ್ದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡ್ದಂಗೆ ಅಂದ್ಕೊಂಡೆ ಇನ್ನೊಂದು ಸೆಟ್ಟು ಅದೇ ಥರ ತೊಗೋಬೇಕಿತ್ತು ಅಂತ. ನೋಡಿ, ಪ್ಯೂರ್ ಕಾಟನ್. ಸೊ ನೀರಿಗೆ ಹಾಕಿದ್ರೂ ಕೂಡ ಯಾವುದೇ ಶಿಂಕ್ ಆಗೋದಿಲ್ಲ. ಇದು ಕೂಡ ಲೆಂತ್ ಇದೆ, ಅಂಬ್ರಲ ಥರ ಕೊಟ್ಟಿದ್ದಾರೆ, ಸೈಡ್ ಓಪನ್ ಇಲ್ಲ ಇದು ಆ್ಯಕ್ಚುಲಿ. ಸ್ಲೀವ್ಸು ಈ ಥರ ಕೊಟ್ಟಿದ್ದಾರೆ, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ವೇರ್ ಮಾಡ್ಕೊಬೋದು. ಚೆನ್ನಾಗಿದೆ. ಇದಕ್ಕೆ ಪ್ಲಾಜೋ ಪ್ಯಾಂಟ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಒಂದು ಪ್ಲಾಜೋ ಪ್ಯಾಂಟ್ ಫುಲ್ಲು ಫ್ರೀಯಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡಾಗ. ಸೊ ಅಕೇಶ್ನಲ್ಲಿ ಹಾಕ್ಕೊಂಡು ಹೋಗೋಕ್ಕೆ ಹೊರಗಡೆ ಟ್ರಿಪ್ಪು ಅದು ಇದು ಹೋದಾಗ ಬಿಸಿಲಿಗೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕಾಟನ್ನು ಎಷ್ಟು ಚೆನ್ನಾಗಿದೆ ಅಂದರೆ. ಸೊ ಇದು ಕೂಡ ಗೋಸಲ ಲೇಡೀಸ್ ಫ್ಯಾಷನ್ನಲ್ಲಿ ತೊಗೊಂಬಂದಿರೋ ಅಂಥದ್ದು ವಾಟ್ಸಪ್ಸು ತುಂಬ ಚೆನ್ನಾಗಿದೆ. ಇಷ್ಟು ಟಾಪ್ಸ್ನ ನಾನು ಟಾಪ್ಸು ಮತ್ತು ಡ್ರೆಸ್ಸಸ್ನ ಅವ್ರ ಶಾಪ್ನಲ್ಲಿ ತೊಗೊಂಬಂದಿರೋ ಅಂಥದ್ದು. ನಿಮಗೂ ಏನಾದರೂ ಬೇಕಿದ್ದರೆ ಶಾಪ್ಗೆ ವಿಸಿಟ್ ಮಾಡ್ಬೋದು. ಇದೆಲ್ಲವೂ ಕೂಡ ನನ್ನ ಯುಗಾದಿ ಶಾಪಿಂಗ್. ಸೊ ಹೇಳಿದ್ನಲ್ಲ, ಸಿಲ್ಕಿಗೆಲ್ಲ ಹೋಗಲಿಲ್ಲ ಈ ಸಲ. ಯಾಕೆ ಅಂತಂದರೆ ಸಿಲ್ಕು ಜಾಸ್ತಿ ಉಡಲ್ಲ, ಏನಾದರೂ ಫಂಕ್ಷನ್ನು, ಹಬ್ಬ ಹರಿದಿನ ಈ ಥರ ಇದ್ದಾಗ ಮಾತ್ರ ಉಡೋವಂಥದ್ದು, ತೆಗಿಯೋವಂಥದ್ದು. ಸೊ ಸುಮ್ಮನೆ ಯಾಕೆ ತಂದು ತಂದು ತುಂಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೈನಲಾಗಿ ಈ ಥರ ಸ್ಯಾರಿಗಳನ್ನ ತೊಗೊಂಬಂದೆ. ಸೊ ನೋಡಿ, ಇದೆಲ್ಲ ನನ್ನ ಹಬ್ಬದ ಒಂದು ಶಾಪಿಂಗು ಸ್ನೇಹಿತರೆ. ಈ ನಿಮಗೇನು ಅನ್ನಿಸ್ತು, ಸ್ಯಾರಿಗಳೇನು ಅನ್ನಿಸ್ತು, ಡ್ರೆಸ್ಗಳೇನು ಅನ್ನಿಸ್ತು ಖಂಡಿತ ಕಮೆಂಟ್ ಮಾಡಿ. ಸುಜಿತ್ಗೆ ತೊಗೊಂಬಂದಿಲ್ಲ, ಸುಜಿತ್ ಇಲ್ಲೇ ರಾಜಾರಾಮಲ್ಲಿ ತರ್ತೀನಿ. ಸೊ ಸುಜಿತ್ಗೆ ನೋಡೋಣ, ಸಂಡೇ ಹೊಸ ಸ್ಟಾಕ್ ಬರುತ್ತೆ ಅಂತ ಹೇಳಿದ್ದಾರೆ ರಾಜಾರಾಮ್ ಅವರು. ಸೊ ಹಾಗಾಗಿ ಸುಜಿತ್ಗೆ ಎಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕೆಂದರೆ ಮಕ್ಕಳ ಬಟ್ಟೆಗಳು ರಾಜಾರಾಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ತುಮಕೂರ್ಗೆ ಹೋದರೂ ಕೂಡ ಸುಜಿತ್ಗೆ ಏನು ಬೈ ಮಾಡಲ್ಲ, ನಾನು ಇಲ್ಲೇ ತೊಗೊಳ್ಳೋದು. ರೋಹಿತ್ಗೆ ಅವನಿಗೆ ಒಂದು ಸ್ವಲ್ಪ ಎಕ್ಸಾಮ್ ಟೆನ್ಷನ್ ಫ್ರೀ ಆಗಲಿ, ಆಮೇಲೆ ಕರ್ಕೊಂಡೋಗಿ ಫ್ರೀಯಾಗಿ ಕೊಡಿಸ್ಕೊಂಬರೋಣ, ಅವ್ನಿಗೆ ಏನೇನು ಡ್ರೆಸ್ಸಸ್ ಬೇಕು ಎಲ್ಲ ಕೊಡಿಸ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಸದ್ಯಕ್ಕೆ ರೋಹಿತ್ಗೆ 3 ಎಕ್ಸಾಮು ಬರೆದಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ. ಸೊ ನೋಡೋಣ, ಸ್ನೇಹಿತರೆ, ಸ್ಯಾರಿನ ಇವಾಗ ಡೀಟೇಲಾಗಿ ತೋರಿಸ್ತೀನಿ. ಏನು ಅಂದರೆ, ಸ್ವಲ್ಪ ದೊಡ್ಡ ದೊಡ್ಡ ಬಾರ್ಡ್ರವನ್ನ ತೊಗೋಬೋದಾಗಿತ್ತು. ಅಂದರೆ ದೊಡ್ಡ ದೊಡ್ಡ ಬಾರ್ಡ್ರದ್ದೆಲ್ಲ ಕೂಡ ಕಲರ್ಸು ನನ್ನ ಹತ್ರ ಇರೋ ಅಂಥ ಕಲರ್ಸೇ ಇತ್ತು. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ, ಸ್ವಲ್ಪ ಚಿಕ್ಕ ಬಾರ್ಡ್ರ್ ಆದರೂ ಪರವಾಗಿಲ್ಲ, ಬೇರೆ ಬೇರೆ ಕಲರ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಈ ಗೋಲ್ಡ್ ಕಲರ್ನ ತೊಗೊಂಡೆ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು, ಸ್ಯಾರಿ ಇಷ್ಟ ಆಯಿತಾ ಅಂತ ಹೇಳಿ. ಆ ಬಾರ್ಡ್ರಗಳು ನೀವು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿ ಇದೆ ಸ್ಯಾರಿ ಅಂತ. ಸೊ ತುಂಬ ಸಾಫ್ಟಾಗಿದೆ. ಈ ಥರದ್ದೆಲ್ಲ ಸ್ವಲ್ಪ ದಪ್ಪ ಇರೋರೆಲ್ಲ ವೇರ್ ಮಾಡಿದ್ರೆ ತುಂಬ ಸ್ಲಿಮ್ಮಾಗಿ ಕಾಣಿಸ್ತಾರೆ, ಚೆನ್ನಾಗಿ ಕಾಣಿಸ್ತಾರೆ. ಸೊ ಸ್ಯಾರಿ ಅಂತ ಅಂದಮೇಲೆ ಎಲ್ಲ ಥರ ವೆರೈಟೀಸು ಇಟ್ಕೋಬೇಕು. ಯಾಕೆಂದರೆ ಒಂದೇ ಒಂದೇ ಥರ ವೇರ್ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ. ಬರೀ ಡಿಸೈನರ್ ಸ್ಯಾರಿಗಳು ಇಷ್ಟ ಆಗಲ್ಲ ಒಂದೇ ಥರ, ಅಥವಾ ಬಾರ್ಡ್ರ್ ಸ್ಯಾರಿಗಳು ಅಥವಾ ಸಿಲ್ಕ್ ಸ್ಯಾರಿಗಳು ಬರೀ ಇದೇ ಥರದ್ದು ಇಟ್ಕೊಂಡ್ರೆ ಇಷ್ಟ ಆಗಲ್ಲ. ಎಲ್ಲ ಥರ ಇಟ್ಕೊಂಡಿರ್ತೀನಿ ನಾನು. ಸೊ ಡಿಸೈನರ್ ಸ್ಯಾರಿ, ಮೈಸೂರು ಸಿಲ್ಕು ಕಡಿಮೆ ರೇಟ್ದು ಇದೆ, ಜಾಸ್ತಿ ರೇಟ್ದು ಇದೆ, ಎಲ್ಲ ಥರ ಇಟ್ಕೊಂಡಿದ್ದೀನಿ. ನಾನು ನೋಡಿದೆ, ಮೈಸೂರು ಸಿಲ್ಕಲ್ಲಿ ಒಂದಷ್ಟು ಕಲೆಕ್ಷನ್ನ ನೋಡಿದೆ. ಆದರೂ ಹೇಳಿದ್ನಲ್ಲ, ನನ್ನ ಒಂದು ಮನಸ್ಸಲ್ಲಿ ಇದ್ದಿದ್ದು ಈ ಥರದ್ದು ತೊಗೋಬೇಕು ಅಂತ. ಸೊ ಇದು ಒಂದು ಸ್ಯಾರಿ, ಇದೊಂದು ಸ್ಯಾರಿ ತೋರಿಸಿದ್ನಲ್ಲ. ಸೊ ನನಗೆ ಬ್ಲೌಸ್ಗಳನ್ನ ನೋಡಿ ತುಂಬ ಇಷ್ಟ ಆಗಿದ್ದು. ಅಂದರೆ ನನಗೆ ಡಿಸೈನರು ಬ್ಲೌಸ್ಗಳು ಅಂದರೆ ನಂಗೆ ತುಂಬ ಇಷ್ಟ. ಸುಮಾರು ಜನ ಎಲ್ಲರೂ ಹೇಳ್ತಾ ಇರ್ತಾರೆ ಫ್ರೆಂಡ್ಸು, ಈ ಥರ ಸ್ಯಾರಿಗಳನ್ನ ಹಾಕು ಶ್ವೇತಾ, ಎಲ್ಲ ಟ್ರೆಡಿಷ್ನಲ್ ಸ್ಯಾರಿಗಳನ್ನ ಜಾಸ್ತಿ ವೇರ್ ಮಾಡ್ತೀಯ, ಈ ಥರ ಸ್ಯಾರಿಗಳನ್ನೂ ಹಾಕಿ ತೊಗೊಳ್ಳಿ, ಚೆನ್ನಾಗಿ ಕಾಣುತ್ತೆ ನಿಮಗೆ ಅಂತ ಸುಮಾರು ಜನ ಫ್ರೆಂಡ್ಸು, ಅಕ್ಕಪಕ್ಕದ ಮನೆಯವರು ಹೇಳ್ತಾರೆ. ನನ್ನ ಒಂದು ಆ ಮನೆ ಹತ್ರ ಇರೋರೆಲ್ಲ ನನ್ನ ಸ್ಟೇಟಸ್ ನೋಡಿ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಕೂಡ ಈ ಸಲ ಎಲ್ಲ ಇದನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ನೋಡಿ, ಇದು ಎರಡನೇ ಸ್ಯಾರಿ. ಸೊ ಬಜೆಟೇನು ತುಂಬ ಹೈ ಅಂತ ಅನ್ನಿಸ್ಲಿಲ್ಲ. ಯಾಕೆ ಅಂತಂದರೆ ಈ ಒಂದು ರೇಟ್ಗೆ ಒಳ್ಳೆ ಸ್ಯಾರಿ ಬಂದಿದೆ ಅಂತ ಅನಿಸುತ್ತೆ. ಸೊ ನೋಡಿ, ನಮ್ಮ ಸುಜಿತ್ ನೋಡಿ, ಸ್ಯಾರಿ ತೋರಿಸ್ತಾ ಇದ್ದೀನಿ. ಇವಾಗ ಎದ್ದು ಬಂದಿದ್ದಾನೆ, ಮಲಗಿದ್ದ ಅವನು. ಸೊ ನೋಡಿ, ಇದೊಂದು ಸ್ಯಾರಿ. ಇದು ನನಗೆ ಅಂದ್ಕೊಂಡು ಹೋಗಿದ್ದೆ, ಒಂದು ಯೆಲ್ಲೋ ಕಲರು ಡಿಸೈನರ್ ಸ್ಯಾರಿ ತೊಗೋಬೇಕಲ್ಲ ಅಂತ. ಸೊ ಪರ್ಸ್ನಲ್ಲಾಗಿ ತುಂಬ ಇಷ್ಟವಾದ ಕಲರು ಅಂದರೆ ಯೆಲ್ಲೋ ಮತ್ತು ಬ್ಲ್ಯಾಕ್. ಯೆಲ್ಲೋ ಅಂತೂ ತುಂಬ ಇಷ್ಟ ನನಗೆ. ಡ್ರೆಸ್ಗಳಾಗಲಿ ಸ್ಯಾರಿಗಳಾಗಲಿ ತುಂಬ ಇಷ್ಟಪಡ್ತೀನಿ. ಸೊ ಲೈಟ್ ಯೆಲ್ಲೋ ಆಗ್ಬೋದು, ಲೆಮನ್ ಯೆಲ್ಲೋ ಆಗ್ಬೋದು, ಡಾರ್ಕ್ ಯೆಲ್ಲೋ ಆಗ್ಬೋದು. ಸೊ ಪರ್ಸ್ನಲಾಗಿ ಯೆಲ್ಲೋ ಅಂದರೆ ನಂಗೆ ತುಂಬ ಇಷ್ಟ. ಹಾಗಾಗಿ ಯೆಲ್ಲೋ ಕಲರಲ್ಲಿ ಒಂದು ಡಿಸೈನರ್ ಸ್ಯಾರಿ ತೊಗೋಬೇಕು ಅಂತ ನೋಡಿದೆ. ಸೊ ಅದರಲ್ಲಿ ಇದನ್ನು ವೇರ್ ಮಾಡಿ ನೋಡಿದೆ, ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ಆ್ಯಕ್ಚುಲಾಗಿ. ಸೊ ಇರಲಿ ಅಂತ ನೋಡಿ, ಈ ಸ್ಟೋನ್ಗಳೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಒರಿಜಿನಲ್ ಸ್ಟೋನು. ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಮಗೆ ವಾಶ್ ಮಾಡಿದ್ರೂ ಬಿದ್ದೋಗೋದಿಲ್ಲ. ಹಂಗಂತ ಬ್ರಷಲ್ಲೆಲ್ಲ ಉಜ್ಜಬಾರ್ದು. ಸೊ ವಾಶ್ ಮಾಡಿದ್ರೂ ಬೀಳಲ್ಲ, ಅಷ್ಟು ಚೆನ್ನಾಗಿದೆ. ಸ್ಟೋನ್ ಎಲ್ಲ ತುಂಬ ಚೆನ್ನಾಗಿದೆ ಕ್ವಾಲಿಟಿಯಾಗಿ. ಸೊ ಇದು ಒಂದು ಮೂರನೇ ಸ್ಯಾರಿ. ಸೊ ನಾಲ್ಕನೇ ಸ್ಯಾರಿ ಬಂದು ಅದೊಂದು ಸ್ವಲ್ಪ <laughs> ಟ್ರೆಡಿಷ್ನಲ್ ಆಗಿರಲಿ ಅಂತ, ಅದು ಯಾಕೋ ನನಗೆ ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಲಂಕಾರಿ ಡಿಸೈನಲ್ಲಿ ಇರಲಿ ಅಂತ ತೊಗೊಂಡೆ. ಸೊ NSಗೆ ಹೋಗ್ಬಿಟ್ರೆ ಸ್ನೇಹಿತರೆ, ನೀವು ಎಷ್ಟು ವೆರೈಟಿ ಸ್ಯಾರೀಸ್ನ ಇಟ್ಟಿದ್ದಾರೆ ಅಂತಂದರೆ, ಸೊ ನಮ್ಮ ಮೈಂಡಲ್ಲಿ ಅದು ನೆನ್ಪಿಟ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ವೆರೈಟಿ ಸ್ಯಾರಿ ಇಟ್ಟಿದ್ದಾರೆ. ಆ ವೆರೈಟೀಸ್ನ ನಮ್ಗೆ ನಿಜ ಹೇಳಕ್ಕೆ ಬರಲ್ಲ, ಅಷ್ಟು ಇಷ್ಟೊಂದು ವೆರೈಟೀಸ್ ಇದೆ. ಅಯ್ಯೋ, ಈ ಈ ಈ ಥರನೂ ಇದೆಯಾ, ಈ ಥರ ಸ್ಯಾರಿ ಇದೆಯಾ ಅಂತ ಎಲ್ಲ ನೋಡಬೇಕಾಗುತ್ತೆ, ಅಷ್ಟು ಚೆನ್ನಾಗಿದ್ದಾವೆ. ಡೈಲಿ ವೆರೈಟೀಸ್ ಬರ್ತಾ ಇರುತ್ತೆ ಈಗ. ಸೊ ಈಗ ಒಂಥರ ಯಾವುದೋ ಹೇಳಿದ್ರು, ಮಟ್ಕ ಬನಾರಸ್ ಅಂತೆ, ಅದು ತುಂಬ ಚೆನ್ನಾಗಿತ್ತು, ತರಿಸಿದ್ರು. ಅದರಲ್ಲೂ ಕೂಡ ತುಂಬ ಕಲರ್ಸು ತುಂಬ ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡಿದ್ದಾರೆ ಎರಡು ಸ್ಯಾರಿ. ಸೊ ರೆಡ್ ಕಲರು ಏನೋ ತೊಗೊಂಡಿದ್ದಾರೆ ತುಂಬ. ಅವರು ಅಷ್ಟೇ ಸ್ಯಾರಿಗಳನ್ನ ತುಂಬ ಕಲೆಕ್ಷನ್ ಇಟ್ಟಿದ್ದಾರೆ. ಅವರು ಅಷ್ಟೇ NSಲ್ಲೇ ತೊಗೊಳೋದು, ಅಲ್ಲಿ ಬಿಟ್ಟರೆ ಎಲ್ಲೂ ತೊಗೊಳಲ್ಲ. ಸೊ ಅವ್ರನ್ನ ನೋಡೇ ನಾನು NSಗೆ ಹೋಗೋದಕ್ಕೆ ಶುರು ಮಾಡಿದ್ದು. ಅಷ್ಟು ವೆರೈಟೀಸ್ನ ವೇರ್ ಮಾಡ್ತಾರೆ ಸ್ಯಾರಿಗಳನ್ನ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ಯಾರೀಸು ಇಷ್ಟ ಆಯಿತಾ ಹೇಗೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you.